ಈ ಬಾಂಡೆ ತಿಕ್ಕಿ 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 ನನ್ನ ಜನ್ಮ ಸಣ್ಣ ಆತು. ಇನ್ನೂ ಬಾಂಡೆ ತಿಕ್ಕುದೈತಿ, ಒಗ್ಯಾನ ಒಗಿದೈತಿ, ಇನ್ನೂ ಮತ್ತೆ ಅಡಿಗೆ ಮಾಡ್ಬೇಕು. ಒಂದ ಕೆಲಸ ಅಲ್ಲ ನನ್ನ ಜನ್ಮ ಇದಕ್ಕೆ ಹಾಳಾಗಿ ಹೋಗೈತಿ. ರಗಡ್ ಮಾಡಿ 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 ರಗಡಾಗೈತಿ ನನಗೆ. ಮಗಳು ದೊಡ್ಡಕ್ಕಾಗ್ಯಾಳ, ಏನೋ ಟಾಸರ್ಕ ಕೆಲಸ ಬಿಡ್ಸಾಳ ಅಂತಂದ್ರೆ ಅಕ್ಕಿದು ನಾನ ಮಾಡ್ದಾಗೈತಿ. ಅಕ್ಕಿ ಅರ್ಬಿ ನಾನ ಒಗಿಬೇಕ, ಅಕ್ಕಿಗೆ ಅಡ್ಗೆ ನಾನ ಮಾಡಿ ಹಾಕ್ಬೇಕ. ಇಂಥ ಅಕ್ಕಿನ ಮದ್ವೆ ಮಾಡಿ ಕೊಡಾಕತ್ತೇವಿ. ಅವ್ರ ಮನ್ಯಾಗ ಹೆಂಗೆ ಇರ್ತಾಳೋ ಏನೋ, ದೇವ್ರ ಬಲ್ಲ.
ಏ ಏನದ ಮುಂಜಾನೆ ಎದ್ದ ಹಲ್ಲಿ ವಟ ವಟ ಹಚ್ಚಿದಂಗೆ ಹಚ್ಚಿಬಿಟ್ಟಿಯಲ್ಲ, ಬಾ ಬಾ ಒಂದು ಕಪ್ ಚಾ ಮಾಡಿ ಕೊಡ್ಬಾ.
ಇದ್ರದೊಂದು ತಿಂಡೆ ರಗಡಾಗೈತ್ ನನಗೆ. ಇದನ್ನ ಮಾಡಿ ಹೊಳ್ಳ ಮಳ್ಳ ಚಾ ಕುಡ್ದು ಎಲ್ಲಿ ಹೋಗ್ಬೇಕಂತ ಮಾಡಿ ಹೋಗಿ ಬಾಯ್ರ ತಕೊಂಬರೋಗ. ಎಲ್ಲರಿಕೆ ಹಾಕೊಂಡಿದ್ದಲ್ಲ, ಬಾಯ್ ತಕೊಂಬರೋಗ. ಮುಂಜಾನೆಯಿಂದ ಮೂವತ್ತು ಸರಿ ಆತ್ ನಿನಗೆ ಚಾ ಕಾಸು ಕೊಡಾಕತ್ತೆ. ಹೋಗಟ ಅರ್ಬಿ ಅಟ್ಟು ಚಲೋ ಹಾಕೊಂಡ್ ಕುಂಡ್ರೋಗ, ಬೀಗರ್ ಬರೋ ಹೊತ್ತಾತ.
ಏ ಮುಂಜಾನೆ ಏಳಕ್ಕೆ ಚಾ ಕೊಟ್ಟಾಕಿ ಮತ್ತೆ ಹೊಳ್ಳಿ ಎಲ್ಲಿ ಚಾ ಕೊಟ್ಟಿ ನನಗೆ? ಈಗ ಹನ್ನೊಂದು ಗಂಟೆ ಆತ, ಚಾ ಕುಡ್ದು ಎರಡಕ್ಕೆ ಹಾಕೊಂಡು ಕುಂದಿರ್ತೇನೆ. ಬಾಬಾ ಒಂದು ಕಪ್ ಚಾ ಮಾಡಿ ಕೊಡ್ಬಾ.
ಅಯ್ಯೋ ಹನ್ನೊಂದು ಗಂಟೆ ಆತ. ಅಯ್ಯ ನಾನು ಇನ್ನೂ ಜಳಕ್ಕಿಲ್ಲ, ಪೂಜಿಲ್ಲ. ಆ ಹನ್ನೆರಡು ಗಂಟೆಗೆ ಬೋಕರ್ ಕರ್ಕೊಂಬರ್ತಾನ ನನ್ನ ಬೀಗರ್ನ. ಏನು ಮಾಡ್ಲಿ ನೋಡ್ನ.
ಏ ನೀನು ಬೋಕರ್ ಅಲ್ಲದ ಬ್ರೋಕರ್.
ಅಯ್ಯ ಯಾದಾರ ಯಾಕಾಗ್ವದ್ದು? ಆ ಮುಂದ ಅಲ್ಲೇ ನೀಲಮ್ಮನ ಮನೆಗೆ ಹುಡುಗಿ ಬಂದ್ ಮದರಂಗಿ ಹಚ್ಕೊಂಬರಾಕ್ ಹೋಗ್ಯಾಳ, ಕರ್ಕೊಂಬರೋಗ.
ಹಾಂ ಆಯ್ತು, ನಾವು ಹೋಗಿ ಕರ್ಕೊಂಬರ್ತೇನೆ. ಏ ಒಂದಿಟ್ಟು ಚಾ ಮಾಡಿ ಕೊಡ್ಬಾರ?
ಐದ್ರ ಗಂಟೆ ನಾನೊಂದಕ್ಕೆ ಬಡ್ದಾಡ್ರಿ, ತಾನೊಂದಕ್ಕೆ ಬಡ್ದಾಡ್ತತೆ. ಹೋಗ ಮಗಳ ಕರ್ಕೊಂಬ ಅಂತ ಹೇಳತ್ತೇನೆ.
ಅಯ್ಯೋ ಆತ್ ಬಿಡಪ್ಪ, ಅದಕ್ಕೆ ಯಾಕೆ ಇಷ್ಟೊಂದು ಸಿಟ್ಟು ಕೇಳ್ತಿದ್ದಿ? ನಾವು ಹೋಗಿ ಕರ್ಕೊಂಬರ್ತೇನೆ, ಒಂದಿಟ ಚಾ ಮಾಡಿಕೊಡ್ಬಾರ?
ಡಬ್ರಿ ತಗೊಂಡ್ ಕುಕ್ಲೆ ನಿನ್ನ ಬರೀ ಚಾ ಅಂತ ಬಡಬಡಿಸ್ತೀಯಲ್ಲ. ನಾಯಿ ಸತ್ತಂದ್ರ ಚಾದಾಗ ಹೋಗಿತ್ತಾನ ಹೋಗ್ ನಿನ್ನ.
ಆಯ್ತು, ಈಗ ಹೇಳಿಡ ಚಾ ಮಾಡೋರಿಗೆ ಜಾಸ್ತಿ ಸಕ್ಕರೆ ಹಾಕಿಡ ಅಂತ ಹೇಳಿ.
ಆ ತಗೋ ಹೇಳ್ತಾನ.
ನಮಸ್ಕಾರ ರೀ ಸರ.
ಓ ನಮಸ್ಕಾರ ರೀ.
ಇಲ್ಲಿ ನಂದಿ ಕಮಲಮ್ಮ ಅವ್ರ ಮನೆಯಲ್ಲಿ ಬರ್ತೈತ್ರಿ?
ಯಾರ ನಂದಿ ಕಮಲಮ್ಮ? ನಮ್ಮತ್ತಿ.
ಹಾಂ ಹೌದ್ರಿ.
ಅವ್ರ ಮನೆ ಇಲ್ಲೇ ಮುಂದೆ ಬಲಕ್ಕೆ ಹೋಗಿ ಎಡಕ್ ತಿರ್ಕೊಂಡ್ರೆ ಒಂದು ದೊಡ್ಡ ಟ್ಯಾಂಕ್ ಬರುತ್ತೆ ರೀ.
ಹಾಂ
ಅದರಿಂದ ಒಂದು ಸ್ವಲ್ಪ ಮುಂದಕ್ಕೆ ಹೋದ್ರ ಅಲ್ಲೇ ಐತ್ರಿ ನೀಲಿ ಬಣ್ಣದ ಮನೆ.
ಹ್ಞೂ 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 ಹ್ಞೂ
ಹಾ ಹೌದು. ಅಂದಂಗ ನೀವು ಕಮಲಮ್ಮರ ಮನೆಗೆ ಎದಕ್ಕೆ ಹೊಂಟ್ರಿ?
ನಾನು ಮದುವೆ ಮಾಡಿಸೋ ಬ್ರೋಕರ್ ರೀ. ಕಮಲಮ್ಮ ಅವ್ರ ಮಗಳಿಗೆ ನಾನ ವರ ಹುಡುಕೇನ್ರಿ.
ಓ ಹೌದ್ರಿ.
ಇವತ್ತ ಹುಡುಗನ ಕಡೆ ಅವ್ರಿ ಹಣ್ಣು ಇಡ್ಲಕ್ ಬರತ್ತಾರ್ರಿ, ಅದಕ್ಕಾಗಿ ನಾ ಅವ್ರ ಮನೆಗೆ ಹೊಂಟೇನ್ರಿ.
ನಿಮ್ಗೆ ಸುದ್ದಿ ಗೊತ್ತಿಲ್ಲನ್ರಿ?
ಏ ಏನ್ರಿಪ್ಪ ಅದು?
ಈಗೇನು ನೀವೇನು ಹುಡುಗಿಗೆ ಹಣ್ಣು ಇಡಾಕ ಬಂದಿರಲ್ಲ, ಆ ಹುಡುಗಿ ಮದ್ವಿ ಸುದ್ದಿ ಕೇಳಿ ನಿನ್ನೆ ಯಾವಂದ ಕೂಟ ಓಡಿ ಹೋಗ್ಬಿಟ್ಟಾಳ್ರಿ.
ಅಯ್ಯೋ ಪರಮಾತ್ಮ, ಅವ್ರವ್ ಹೇಳಿದ್ಲು, ಹುಡುಗಿ ನೋಡಿದ್ರೆ ಭಾಳ ಚಲೋದಾಳ ಅಂತ ಹೇಳಿದ್ಲು ರವ್ವ.
ಯಾರು ಹೆತ್ತ ಮಕ್ಕಳ ಬಗ್ಗೆ ಇದ್ದ ಹಕ್ಕಿಕತ್ ಹೇಳ್ತಾರೆ ಹೇಳ್ರಿ? ಎಲ್ಲಾರು ತಮ್ಮ ಮಕ್ಕಳು ಒಳ್ಳೆಯವ್ರ ಅಂತ ಹೇಳ್ತಾರ.
ಹ್ಞೂ ಕಮಲಮ್ಮರ ಮನೆಗೆ ಹೋಗಿ ಆಕೆಯವ್ರ ಸಮಾಧಾನ ಹೇಳಿ ಹೋಗ್ಕಲ್ರಿ.
ಅಯ್ಯಯ್ಯೋ, ಅದಕ್ಕೆ ನೀವ್ಯಾಕೆ ತ್ರಾಸ್ ತಗೊಂತೀರಿ? ಆ ಕೆಲಸ ಮಾಡಕ ಹಳೆ ಅನ್ಸ್ಕೊಂಡವ್ ನಾ ಅದೇನೆ. ಪಾಪ ನೀವು ಆ ಹುಡುಗನ ಮನೆಯವ್ರಿಗೆ ಸಮಾಧಾನ ಹೇಳೋಗ್ರಿ. ಹ್ಮ್,
ಆಯ್ತ್ರಪ್ಪ, ನಾ ಬರ್ತೇನೆ. ಕಮಲಮ್ಮರಿಗೆ ಕೇಳಿನಂತ ಹೇಳ್ರಿ.
ಆಯ್ತು ರೀ, ಹೇಳ್ತಾರೆ.
ನಾ ಬರ್ತೇನ್ರಪ್ಪ.
ಹಾ,
ಹಾಂ.
ಕಮಲಾವತಿ, ನೀನು ನಿನ್ನ ಮಗಳನ್ನ ನನಗೆ ಕೊಡ್ಲಾರ್ದ ಮುಚ್ಚಿಟ್ಕೊಂಡು ಯಾರಿಗಾರ ಕೊಡ್ತೀನಿ ಅಂತ ವಿಚಾರ ಮಾಡಿದ್ರ ಯಾವುದರ ಒಂದು ಮಾಯದಿಂದ ಆ ಸುದ್ದಿ ನನಗೆ ತಿಳಿಯೋದ. ಸುದ್ದಿ ತಿಳಿದಾಗ ನಾ ಎಲ್ಲ ಹಿಂಗ ಹಡಬಿಟ್ಟಿ ಅವರ ಮಾಡುದ. <laughs> ಕಮಲಾವತಿ, ನಿನ್ನ ಮಗಳ ಈ ಜನ್ಮ ಅಲ್ಲ, ಮುಂದಿನ ಏಳೇಳು ಜನ್ಮಕ್ಕೂ ಈ ದೇವರಾಜಗ ಅಂತ ಬರ್ದು ಬಿಟ್ಟೈತಿ. ಅದು ವಿಧಿ ಲಿಖಿತ. <laughs>
ಅವ್ವ ಅವ್ವ ಯವ್ವ,
ಬಾರವಾ, ಹ್ಞೂ ಬಾರವಾ.
ನೋಡಿಲಿ
ಅಯ್ಯೋ ನನ್ನ ಬಂಗಾರ, ನನ್ನ ದೃಷ್ಟಿನ ಆಕತ್ವ ನೀನು.
ಮತ್ತ ಈ ಸೀರೆ ಚಂದಾಗಿತ್ತಿಲ್ಲ ಹೇಳ.
ಅಲ್ಲಿ ನಾ ಸುಳ್ಳು ಹೇಳ್ತಾನೆ, ಕರೇನು ಚಂದ ಆಗೈತಿ.
ಹೌದಾ?
ಹ್ಞೂ
ಮತ್ ಚಂದಾಗಿತ್ತಿಲ್ಲ? ಹಂಗಂದ್ರೆ ನನ್ನ ಫೋಟೋ ತೆಗಿ ತಗೋ.
ಫೋಟೋ ನನಗ ಕೆಲಸ ಹೊಟ್ಟೈತಿ.
ಹಾ
ಅಲ್ಲಿ ನಿಮ್ಮಪ್ಪ ಖಾಲಿ ಕುಂತಾನ, ಹೊಡಿತಾನ ಹೋಗಿ ನಿನ್ ಫೋಟೋ ಕೊಡೋಗು.
ಹಂಗಂದಿ ಆತ್ಬಿಡ್ ಹೋಗ್ತೀನಿ.
ಹ್ಞೂ
ಅಪ್ಪ ಅಪ್ಪ ಅಪ್ಪ, ನಂದೊಂದು ಫೋಟೋ ಹೊಡಿಯ.
ಹಾ ಭಗವಾ, ನನಗೆಲ್ಲಿ ಫೋಟೋ ಹೊಡ್ಯಕ್ ಬರ್ಬೇಕ?
ನನ್
ನಂದೇನ ಸಣ್ಣ ಹುಡುಗನ್ ಮಾಡ್ಯಾನ?
ನನ್ನೊಂದು ಫೋಟೋ ಹೊಡೆದ್ರೆ ನಿನಗೊಂದು ಸ್ಪೆಷಲ್ ಗಿಫ್ಟ್ ಐತಿ.
ಹಾ, ಏನು ಅದು?
ನಿನಗೊಂದು ಸ್ಪೆಷಲ್ ಖಡಕ್ ಚಾ ಮಾಡ್ಕೊಡ್ತೀನಿ.
ಹಾ ಹಾ, ತಾ ಇಲ್ಲಿ ಎಲ್ಲಿ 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 ಒತ್ತಕ್ ಅವನ?
ಫೋಟೋ ಹೊಡಿತಿ? ಇಲ್ಲೇ ತಗೋ.
ಹಾ
ತಡಿ ತಡಿ ತಡಿ, ಒಂದು ಸ್ವಲ್ಪ ಸರ ಸೊಲ ಮಾಡ್ಕೊತೀನಿ. ಹ್ಞೂ ಇನ್ನೊಂದು ತೆಗಿ, ಇನ್ನೊಂದು ಇನ್ನೊಂದು ಹಿಂಗ
ಹಾ ಹಾ
ಚಲೋ ಕಾಣತ್ತೀನಿ
ಹಾ ಫಸ್ಟ್ ಕ್ಲಾಸ್.
ಶಾಂತಮ್ಮ ಅವರ, ಏನ್ ಮಾಡಕತ್ತೀರಿ?
ಕೊಡ.
ಹಾ, ಯಾರು? ದೇವರಾಜನ? ಹಾ, ಬಾರ್ ಬಾರ್ಪಾ ಬಾ.
ಬಂದ್
ಬಾ ಕುಂದ್ರ ಕುಂದ್ರ.
ಹ್ಞೂ ಹ್ಞೂ ಏನ್ರಿ ಮಾವರ, ಮಗಳದ ಫೋಟೋ ಶೂಟ್ ಮಾಡಕತ್ತೀರನ?
ಹ್ಞೂ
ಯಾರು ದೇವರಾಜಪ್ಪನ? ಯಾಕಪ್ಪ ದೂರ ಬಂದಲ್ಲ?
ಏನು ಕಮಲಾವತಿ, ಹುಡುಗಿಗೆ ವರ ಹುಡ್ಕಾಕತ್ತಿ ಅಂತ ನನಗೊಂದು ಮಾತು ಹೇಳಲ್ಲ.
ಅವಸರದಾಗ ಆ ತಳಪಾದ ಮದ್ವಿಗೆ ಹೇಳಿರಾತಂತ ಸುಮ್ಮನೆ ಆನಿ.
ಮದಿವಿ ಇನ್ನೆಲ್ಲಕತ್ ಮದಿವಿ?
ಯಾಕೋ ಹಂಗೆ ಕಣ್ಣಾಕತ್ತಿ?
ಅಲೇ ಇವ್ರ ಸುದ್ದಿನ ಗೊತ್ತಿಲ್ಲ ನಿಮ್ಗೆ?
ಏನದ?
ನಿಮ್ಮ ಹುಡುಗಿ ಏನು ನೋಡಕ್ಕೆ ಬರಾಕತ್ತಿದ್ನಲ್ಲ ವರ, ಅವ ನಿನ್ನೆ ಬೈಕ್ ಆಕ್ಸಿಡೆಂಟ್ನಾಗ ಸತ್ತು ಹೋದ್ನಂತ.
ಹಾಂ,
ಅಯ್ಯೋ
ಹ್ಞೂ ನಿಮಗೇನ ವರ ತೋರಿಸಿದ್ನಲ್ಲ ಬ್ರೋಕರ್, ನನಗೆ ಭಾಳ ಹಳೆ ಪರಿಚಯ ಒಂದು. ಅವನ ನನಗೆ ಫೋನ್ ಮಾಡಿ ಈ ಸುದ್ದಿನ ಕಮಲಮ್ಮರಿಗೆ ಹೇಳಿಬಿಡ್ರಿ ಅಂತಂದ. ಅದಕ್ಕೆ ಹೇಳಿ ಹೋದ್ರಾತಂತ ಬಂದೆ.
ಅಯ್ಯೋ ಪರಮಾತ್ಮ, ಇದನ್ನೇನು ಸುದ್ದಿ ಕೇಳಿನಪ್ಪ ನಾ. ನನ್ನ ಮಗಳ ಮಂಗಳ ಕಾರ್ಯಕ್ಕ ಇಂತಾದ ಇಗ್ಗಲು ಬರ್ತತ ಅನ್ನೋದು ಗೊತ್ತಾಗ್ಲಿಲ್ಲ, ಕನಸು ಮನಸ್ಸಿನ್ಯಾಗೂ ಗೊತ್ತಿಲ್ಲ ನನಗೆ.
ನನಗೆ ಮುಂಜಾನಿಂದ ಎಡಗಣ್ಣ ಹಾರಾಕತ್ತಿತ್ತು. ನಾ ಏನಾರ ಕೆಟ್ಟ ಸುದ್ದಿ ಕೇಳ್ತೇನೆ ಅಂತ ಅನಿಸಿತ್ತು. ಆದ್ರೆ ಈಗ ಈ ಸುದ್ದಿ ಬಂತು ನೋಡು.
ಹೋಲಿ ಬಿಡ್ರಿ, ಯಾರು ಹಣೆ ಬರ್ದಾಗ ಏನೈತಿ ಅದು ಆಗಕ್ಕಾಗಬೇಕಲ್ಲ. ಆಗಿದ್ದೆಲ್ಲ ಒಳ್ಳೆಯದಕ್ಕೆ ಅಂತ ತಿಳ್ಕೊಬೇಕು ನಾವು. ಈಗ ನೋಡ್ರಿ, ಮದ್ವಿಕ್ಕಿಂತ ಮುಂಚೆ ಸತ್ತಿದ್ದ ಭಾಳ ಚಲೋ ಆತ. ಮದುವೆ ಆದ್ಮೇಲೆ ಸತ್ತಿದ್ರ ಪಾಪ ನಿಮ್ಮ ಮಗಳ ಜೀವನ ಹಾಳಾಕಿತ್ತಿಲ್ಲ. ಹಾಂ, ಅದಕ್ಕೆ ಆಗಿದ್ದನ್ನೆಲ್ಲ ಮರ್ತು ಮುಂದೆ ಆಗೋದ್ರ ಬಗ್ಗೆ ವಿಚಾರ ಮಾಡ್ಬೇಕು ಅಷ್ಟೇ ಈಗ. ಹಾಂ, ಏನ್ರಿಪ್ಪ, ಏನೋ ಒಟ್ಟು ನಿಮ್ಮ ಮಗಳಿಗೆ ಒಂದು ಕಪ್ಪು ಚುಕ್ಕಿ ಕುಂತಂಗೆ ಆತಿದ. ಮದ್ವಿಕ್ಕಿಂತ ಮೊದಲ ವರಾನ್ ಬಲಿ ತಗೊಂಡ್ಲು ಅಂತೇಳಿ ಊರಾಗಿನ ಮಂದಿ ಮಾತಾಡ್ತಾರ. ಯಾಕೆ ಮಾತಾಡಿದ್ರು ಮಾತಾಡವಲ್ರಕ್ಕ? ಗಡಿಗೆ ಬಾಯಿ ಮುಚ್ಚಬೋದಂತ, ಮಂದಿ ಬಾಯಿ ಮುಚ್ಚಾಕ ಆಗೋದಿಲ್ಲ. ನೀವೇನು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ. ಆಕಿಗೆ ಬೇರೆ ಮದ್ವೆ ಮಾಡೋದು ವಿಚಾರ ಮಾಡ್ರಿ.
ನನ್ನ ಮಗಳು ಮುಂಜಾನಾಗಿಂದ ಎದ್ದ ಸಿಂಗಾರ ಆಗಾಕತ್ತಿಳು. ಈಗ ಆಕಿಗೆ ಏನು ಹೇಳಿ ಶಾಂತ ಮಾಡ್ಲಿ?
ಏ ನಾವು ಮಾಡಿದ್ದನ ಆ ದೇವ್ರು ಮಾಡಿದ್ದು. ಆಕಿನ ಕರೆದು ಕುಂದಿರಿಸಿ ಹೇಳುನಂತ ಬುದ್ಧಿನ ಕೇಳ್ತಾಳ. ಆಕಿ ಚೆನ್ನಾಗಿದಾಳ, ಬ್ಯಾರೆ ವರನ್ ಹುಡುಕಿ ಲಗ್ನ ಮಾಡಿದ್ರಾತ.
ಹಾಂ ಕಮಲಾವತಿ, ನಾ ಇನ್ನು ಬರ್ತೇನೆ ತಗೋ.
ಯಪ್ಪ. ಅಯ್ಯ ಚಾ ಕುಡ್ದವಂತ ನಿಂದ್ರಪ್ಪ,
ಬೇಡ ಬೇಡ, ನನಗೆ ಮತ್ತೆ ಬೇರೆ ಕೆಲಸ ಇತ್ತು, ಬರ್ತೇನೆ.
ಕಾಸ್ತೀನಲ್ಲಿ ಎಷ್ಟೊತ್ತ.
ಬೇಡ ಬೇಡ ನೀ.
ದೇವ್ರೆ, ನಾನೇನು ಪಾಪ ಮಾಡಿದ್ದೆ ಅಂತ ನನಗೆ ಈ ಶಿಕ್ಷೆ ಕೊಟ್ಟೆ? ನನ್ನ ಮೊದಲನೇ ಶುಭ ಕಾರ್ಯಕ್ಕೆ ನೀನು ಕೊಳ್ಳಿ ಇಟ್ಬಿಟ್ಟೆ. ಹೇಳು, ಯಾಕೆ ನನಗೆ ಈ ಶಿಕ್ಷೆ?
ಯಾಕೆ ಗೀತಾ ಮಕ ಯಾಕೆ ಸಪ್ ಮಾಡ್ಕೊಂಡು ಕೂತಿ? ಪಾಪ, ಒದಗಿ ಬಂದ ಒಲವಿನ ಭಾಗ್ಯ ಒಂದಾಗೋದಕ್ಕಿಂತ ಮೊದಲ ದೂರ ಆತಂತ ಹೇಳಿ ಬೇಜಾರು ಆಗಾಕತ್ತಿ ಹೋದಲ್ಲ.
ಹಾಂ ಮಾವ, ಆ ವಿಧಿ ನನ್ನ ಬಾಳ್ದಾಗ ಎಂಥ ಆಟ ಆಡ್ಬಿಡ್ತು ನೋಡು. ನಾ ಕಂಡ ಕನಸು ನನ್ನ ಸಾವಿಗಿಂತ ಮುಂಚೆ ನಮ್ಮ ಮಶಾಣ ಸೇರ್ಬಿಡ್ತು.
ಹುಚ್ಚಿ, ನಿನ್ನ ಮಾತು ಕೇಳಿ ನಗಬೇಕು ಅಳ್ಬೇಕು ಒಂದು ಗೊತ್ತಾಗವಲ್ದು. ಗೀತಾ, ಜಗತ್ತು ಭಾಳ ದೊಡ್ಡದೈತಿ, ಆಗಿದ್ದು ನಾವು ಮರ್ತು ಬಿಡ್ಬೇಕು, ಮುಂದಾಗೋದ್ರ ಬಗ್ಗೆ ವಿಚಾರ ಮಾಡ್ಬೇಕು ನಾವು. ಹೇಳ ಹುಚ್ಚಿ, ಹಂಗೆಲ್ಲ ವಿಚಾರ ಮಾಡಬಾರ್ದು. ಹೇಳಿ, ಹೇಳ್ತೇನೆ ಬಾ, ಇಲ್ಲೇ ನನ್ನ ಜೊತೆ ಬಾ, ಹೇಳ್ತೇನೆ ಬಾ.
ಬಿಡು ಮಾಮ, ಬರಂಗ.
ನೋಡು, ಅವ ಸತ್ರ ಏನಾದ, ನಿನಗಿಷ್ಟ ಆಗು ಬೇರೆ ಹುಡುಗನ್ ನೋಡ್ಕೊಂಡು ಮದುವೆ ಮಾಡ್ಕೊಳ್ಳುವಂತೆ ಅಂತ. ಹಾಂ, ನೀನು ಅದ್ರ ಬಗ್ಗೆ ಚಿಂತೆ ಮಾಡಕ್ಕೆ ಹೋಗ್ಬೇಡ. ಬಾ ಇಲ್ಲಿ ಕೂಡ್ ಕೂಡ್.
ನೀ ಏನೋ ಹೇಳೋದು ಖರೆ ಐತಿ ಮಾಮ, ಆದರೆ ಹಂಗಂತೇಳಿ ಬ್ಯಾರೆ ಹುಡುಗನ ಮದ್ವೆ ಆಗೋದು ಸಮಾಜ ಒಪ್ಬೇಕಲ್ಲ. ನನ್ನ ಕಾಲ್ಗುಣದಿಂದ ಮೊದಲನೇ ಬಂದಿದ್ದ ವಾರ ಸತ್ತೋದ ಅಂತ ಊರಾನ್ ಮಂದಿ ಮಾತಾಡಕತ್ತಾರ. ಮತ್ತು ಮುಂದಾಗೋ ಮದ್ವಿನೂ ಹೆಂಗಾರ ಮಾಡಿ ಕ್ಯಾನ್ಸಲ್ ಮಾಡ್ತಾರ. ಮತ್ತು ಈ ವಿಷಯ ಹೆಂಗೆ ಮುಚ್ಚಿಡಾಕ್ ಬರ್ತೈತಿ?
ಅದನ್ನ ಯಾಕೆ ಮುಚ್ಚಿಡಕ್ಕೆ ಹೋಗ್ತಿದ್ದಿ? ಈ ವಿಚಾರ ಗೊತ್ತಿರೋ ಮನುಷ್ಯನ ಮದುವೆ ಮಾಡ್ಕೊಂಡ್ರೆ ಮುಗಿದು ಹೋತು.
ಹಂಗಂದ್ರೆ ಏನು ಮಾಮ ನಿನ್ನ ಮಾತಿನ ಅರ್ಥ?
ಅಂದ್ರ ಮದ್ವೆ ಆಗಾಕ ಬ್ಯಾರೆ ಎಲ್ಲರ ಹುಡುಗನ ಹುಡುಕು ಬದ್ಲಿ ನಿನಗೆ ಗೊತ್ತಿರೋ ಹುಡುಗನ್ನ, ಅಂದ್ರೆ ನಿನ್ನ ಆಜು ಬಾಜು ಇರೋ ಹುಡುಗನ್ನ ನೋಡಿ ಮದ್ವೆ ಮಾಡ್ಕೊಳ್ಬೋದಲ್ಲ ಅಂದೆ.
ಅಂದ್ರ ನಿನ್ನ ಮಾತಿನ ಅರ್ಥ?
ನೋಡ್ ಗೀತಾ, ನನಗಂತರೂ ನಿನ್ನ ಈ ಪರಿಸ್ಥಿತಿ ಒಳಗೆ ಬಿಟ್ಕೊಡಾಕ ನನ್ನ ಮನಸ್ಸು ಒಪ್ಪೋಲ್ದು. ನಾನಾ ನಿನ್ನ ಮದುವೆ ಮಾಡ್ಕೊಂಡು ನಿನಗೊಂದು ಭಾಳ ಕೊಡ್ಬೇಕಂತ ಹೇಳಿ ವಿಚಾರ ಮಾಡೀನಿ.
ಮಾಮ.
ಹಾಂ, ಇದಕ್ಕೆ ಒಪ್ಪಿಗೆ ನೀಡೋದು ಬಿಡೋದು ನಿನಗೆ ಬಿಟ್ಟಿದ್ದ, ಯಾಕಂದ್ರೆ ಇದು ನಿನ್ನ ಜೀವನದ ಪ್ರಶ್ನೆ, ಅದ್ರಾಗ ನಾ ಬಲವಂತ ಮಾಡಕ್ಕೆ ಬರೋದಿಲ್ಲ ನೋಡು. ಎಸ್ ಆರ್ ನೋ ನಿನಗೆ ಬಿಟ್ಟಿದ್ದು.
ಮಾಮ, ನನಗೂ ಒಪ್ಪಿಗೆ ಐತಿ, ಆದ್ರ ಮನ್ಯಾಗ ಕೇಳ್ಬೇಕಲ್ಲ.
ನನಗೆ ಒಪ್ಪಿಗೆ ಬೇಕಾಗಿದ್ದು ನಿಂದು, ನಿಮ್ಮ ಮನ್ಯಾನವ್ರದಲ್ಲ. ಯಾಕೆ ಹೇಳ? ನನ್ನ ಜೊತೆ ಜೀವನ ಮಾಡ್ಬೇಕಾಗಿದ್ದು ನೀನು, ಅವರಲ್ಲ.
ಯಾಕ? ಆದರೂ ಒಂದು ಮಾತು ಅಪ್ಪ ಅವ್ವ ಕೇಳುನಲ್ಲ.
ನಾ ಈ ಕೆಲಸನ ಮೊದಲ ಮಾಡಿಬಿಟ್ಬಿಟ್ಟೇನೆ, ಅವರು ಈ ಮದುವೆಗೆ ಒಪ್ಪಂಗಲ್ಲ.
ಯಾಕ?
ಅದೊಂದು ಹಳೇ ಇಪ್ಪತ್ತನೇ ಶತಮಾನದಾಗಿನ ಜಗಳ.
ಹ್ಞೂ
ನಮ್ಮ ಅಜ್ಜಗೂ ನಿಮ್ಮ ಅಜ್ಜಗೂ ಒಂದು ಹೆಣ್ಣಿನ ವಿಚಾರದಾಗ ಜಗಳ ಆಗಿತ್ತಂತೆ. ಅವಾಗ ನಿಮ್ಮ ಅಜ್ಜ ನಮ್ಮ ಅಜ್ಜಗ ಶಪಥ ಮಾಡಿದ್ನಂತ, ಏಳು ಜನ್ಮಕ್ಕೂ ನನ್ನ ಮನೆಗೆ ನಿನ್ನ ಮನೆಗೆ ಹೆಣ್ಣು ಕೊಡಂಗಿಲ್ಲ ಅಂಥೇಳಿ. ಆ ವಿಚಾರನ ನಿಮ್ಮಪ್ಪ ನಿಮ್ಮವ್ವ ತಲೆಯಾಗಿಟ್ಕೊಂಡು ನಮ್ಮಿಬ್ಬರು ಮದುವೆ ಮಾಡಾಕ ಒಪ್ಪವಲ್ಲ.
ಹೌದಾ?
ಹ್ಞೂ, ಈಗ ನೀ ಹ್ಞೂ ಅಂದ್ರ ನಿನ್ನ ಮದುವೆ ಮಾಡಿಕೊಂಡು ಆ ಶಪಥಾನ ಮುರಿದು ಹಾಕಿ ನಮ್ಮ ಎರಡೂ ಸಂಸಾರನ ಒಂದು ಗೂಡಿಸಿ ಮುದ್ದಾಗಿ ಸಂಸಾರ ಮಾಡ್ಕೊಂಡು ಹೋಗ್ಬೇಕಂತ ವಿಚಾರ ಮಾಡಿ.
ಮಾಮ, ನಿನ್ನ ಮಾತು ಕೇಳಿ ನನಗೆ ಸ್ವರ್ಗನ ಸಿಕ್ಕಂಗಾಗೈತಿ. Thank you ದೇವರೇ, thank you, thank you, thank you.
ಅಂದ್ರ ನೀ ನನ್ನ ಮದುವೆ ಮಾಡ್ಕೊಳಕ್ಕೆ ಒಪ್ಕೊಂಡಂಗೆ ಅಂದಂಗೆ ಆತ.
ಹ್ಞೂ.
ಮತ್ತೆ ಯಾಕೆ ದೂರ ಹೋಗಿ ನಿಂತಿದ್ದಿ? ಒಂದ್ಸರಿ ಬಂದು ತಪ್ಕೋಬೋದಲ್ಲ.
ಏನ್ ಮಾಡ್ಕೊಂಬಂದೆ ನೀನು? ಆ ಒಂದ ಮಗಳಂತ ಹೇಳ್ಕ್ಯಾರ ಇಟ್ಟು ದಿನ ಜೋಪಾನ ಜತ್ತ ಮಾಡಿ ನನ್ನ ಹೆಸರೆಲ್ಲ ಹಾಳಾಗ ಹೋತ. ಆ ಮಂದ್ಯಾಗ ಮರ್ಯಾದೆ ಕಳೆದ್ಬಿಟ್ಟಿ ನಂದ. ಒಂದ ಮಗಳ ಅಂತ ಹೇಳ್ಕ್ಯಾರ ಸಾಕ್ ಸಲುವಿದ್ದಕ್ಕ ನನಗ್ ದೊಡ್ಡದೊಂದು ಹುಡುಗರಿಗೆ ಕೊಟ್ಟಿನಿ.
ಏ ಏ ಏ ಯಾಕೆ ಹೋಯ್ತಿ ಆ ಖುಷಿನ?
ಆ ಹ್ಮ್ ಕೂಸ ಐಕೆ ಹೊಟ್ಟೆ ಕೂಸಿಟ್ಕೊಂಡ್ ಬಂದಾಳು.
ಆ ಏ ಏನ್ ಹೇಳಾಕತ್ತಿ ಇದನ್ನ?
ಕೇಳಕಿನ ಕೇಳಕಿನ ಆ ಸುಡಗಾಡ ಮಾಡಿ ದೇವ್ಯಾನ ಬೆನ್ನ ಹತ್ತಿ ಬಸರಾಗಿ ಬಂದಾಳ ನಿನ್ನ ಮಗಳು.
ಆ ಯವ್ವ, ನಿಮ್ಮವ್ವ ಹೇಳುದು ಕರೆ ಏನವ್ವ?
ಹೌದಪ್ಪ, ದೇವರಾಜ್ ಮಾಮ ಮದ್ವಿ ಆಗ್ತೀನಿ ಅಂತ ಹೇಳ್ದ, ಅದಕ್ಕ.
ಯವ್ವ, ಏನ್ ಮಾಡ್ಕೊಂಡ್ ಕುಂತಿ ಬೇ ಇದನ್ನ? ನಮ್ದು ಮರ್ಯಾಸ್ತ್ರ ಮನಿ, ಈ ಊರಾಗ ತಲೆ ಎತ್ತಿ ತಿರುಗಾಡ್ದಂಗ ಮಾಡಿಬಿಟ್ಟಿ ಅಲ್ಲ ಯವ್ವ, ನನ್ ಮರ್ಯಾದೆ ಎಲ್ಲ ಕಳೆದು ಬಿಟ್ಟಿ.
ಅಪ್ಪ, ನನ್ ತಪ್ಪಾಯ್ತಪ್ಪ, ನನ್ ಕ್ಷಮಿಸ್ಬಿಡು, ಕ್ಷಮಿಸ್ಬಿಡಪ್ಪ.
ಹೋಗ್ರಿ ಒಂದ್ ತೊಟ್ಟ ಇಸ ತರೋಗ್ರಿ, ಕುಡದ ಸತ್ ಬಿಡೋನು.
ಏ ಏ ಏನ್ ಮಾತಾಡ್ತೀವಿ ನೋಡಿ ಸಣ್ಣಗಿರ ನೀನ? ನಾ ಎಲ್ಲ ಮಾತಾಡ್ತೀನಿ. ಆ ದೇವನ ಕರ್ಸಿ ಏನೈತಿ ವಿಚಾರ ಮಾಡಿ ಮುಂದಿಂದ ಸರಳ ಆಗೋ ಮಾತಾಡೋಣಂತ ತಡ್ಕೋಟ.
ಏನ್ ವಿಚಾರ ಮಾಡ್ಯಾರ ನೀವು? ಆ ಬಡೇನ್ ಏನ್ ವಿಚಾರ ಮಾಡ್ಯಾರ ನೀವು? ಆ ಹಿಂದಕಿನ ಕಾಲದ ಹಿರಿಯರು ನಮ್ಮ ಮನಿ ಹೆಣ್ಣ ಅವ್ರು ಕೊಡಬಾರ್ದಂತ ಹೇಳ್ಯಾರ.
ಏ ಹಿಂದಿನ ತೆಗೆದ ಹಿತ್ತಲಾಗತ್ರಂತ ಅದನ್ನೆಲ್ಲ ಬಿಟ್ಟು ಬಿಡು. ಈಗ ಕಪ್ಪು ಕಡದ ಬೆಲ್ಲ ಮಾರೈತಿ. ಈಗ ನಮ್ಮ ಮಗಳ ಜೀವನ ನೋಡ್ಬೇಕು. ಈಗ ನಮ್ದೆಲ್ಲ ಮುಗಿದ್ ಹೋಗೈತಿ. ಆಗಿದ್ದನ್ನ ಮರ್ತು ದೇವರಾಜಿಗೆ ಕೊಟ್ಟು ನಮ್ಮ ಮಗಳ ಮದ್ವೆ ಮಾಡೋಣಂತ.
ಏನಾರ ಮಾಡ್ಕೋರಿ, ತಂದಿ ಮಗಳು ಕೂಡಿ ಹಾಳು ಬಾವಿ ಬಿದ್ಕೋರಿ. ನನಗೇನು ಕೇಳಾಕ ಹೋಗ್ಬೇಡ್ರಿ ನೀವು. ನನಗಂತೂ ರಗಡಾಗ ಹೋಗೈತಿ ನಿಮ್ಮ ಸಂಬಂಧ.
ಮಾವ, ಅತ್ತಿ, ನಮ್ಗೆ ಆಶೀರ್ವಾದ ಮಾಡ್ರಿ. ಅತ್ತಿ, ಮಾವ, ನೀವಿಬ್ರು ಹಳೆ ದ್ವೇಷನ ಮನಸ್ಸಿನಾಗ ಇಟ್ಕೊಂಡು ನಮ್ಮ ಮದುವೆ ಮಾಡಕ್ಕೆ ಒಪ್ಕೊಂಡಿದ್ದಿಲ್ಲ. ಅದಕ್ಕೆ ನಾನು ಗೀತಾ ಸೇರಿ ಒಂದು ನಾಟಕ ಮಾಡಿದ್ವಿ.
ಏನ್ ನಾಟಕ ಮಾಡಿದೀಪ?
ನಾನಾ ಗೀತಾಗ ನಿಮ್ಮ ಮನ್ಯಾಗ ನಾನು ಪ್ರೆಗ್ನೆಂಟ್ ಅದೇನಂತ ಹೇಳು, ಆಮೇಲೆ ಇಬ್ಬರು ಸೇರಿ ನಮ್ಮ ಮದುವೆ ಮಾಡಿಸ್ತಾರಂತ ಹೇಳಿದೆ. ಅದಕ್ಕೆ ನೀವಿಬ್ಬರು ಸೇರಿ ನಮ್ಮ ಮದುವೆ ಮಾಡಿಸಬೇಕಾತ ಮಾಡಿಸಿದ್ರು. ನಾವು ಅನ್ಕೊಂಡಂಗೆ ನಮ್ಮ ಪ್ಲ್ಯಾನ್ ಸಕ್ಸಸ್ ಆತ. ಹೌದಲ್ಲ ಗೀತಾ?
ಹೌದಪ್ಪ, ಹೌದಮ್ಮ.
ಹ್ಞೂ, ಆಶೀರ್ವಾದ ತಗೋ ಇನ್ನೊಂದು ಸರಿ.